ಕಲರ್ಸ್ ಕನ್ನಡದಲ್ಲಿ ಇನ್ನು ಕೆಲವೇ ದಿನಗಳಲ್ಲಿ ಪ್ರಸಾರವಾಗಲಿರುವ ಸಹಜ ಸುಂದರವಾದ ಕತೆ ಅಂತ ಹೇಳಿದರೆ ಅದು ದೃಷ್ಟಿಬೊಟ್ಟು. ಈಗಾಗಲೇ ಕೆಲವಷ್ಟು ಪ್ರೋಮೋಗಳನ್ನು ರಿಲೀಸ್ ಮಾಡಲಾಗಿದೆ. ಆ ಒಂದು ಪ್ರೋಮೋವನ್ನು ನೋಡಿದಾಗಲೇ ಗೊತ್ತಾಗತ್ತೆ ಈ ಒಂದು ಕತೆ ಎಷ್ಟು ಚೆನ್ನಾಗಿರತ್ತೆ ಅಂತ. ಅಷ್ಟೇ ಅಲ್ಲದೆ ಅಗ್ನಿ ಸಾಕ್ಷಿ ಖ್ಯಾತಿಯ ವಿಜಯ್ ಸೂರ್ಯ ಅವರು ಬಹು ವರ್ಷಗಳ ನಂತರ ಮತ್ತೆ ಕಮ್ಬ್ಯಾಕ್ ಮಾಡಲಿದ್ದಾರೆ ದತ್ತುಬಾಯ್ ಎನ್ನುವಂತಹ ಪಾತ್ರದ ಮೂಲಕ. ಹಾಗೆ ಇನ್ನೊಂದು ಪಾತ್ರ ಅಂತ ಹೇಳಿದ್ರೆ ಈ ಕಥೆಯ ನಾಯಕ ನಟಿ. ಸೌಂದರ್ಯನೇ ಶಾಪ ಅಂದುಕೊಂಡು ಅಂದವನ್ನ ಮರೆಮಾಚಿ ಬದುಕುತ್ತಿರುವಂತಹ ಬಡ ಹೆಣ್ಣು ಮಗಳು ಅಂತ ಹೇಳಿದ್ರೆ ಅದು ದೃಷ್ಟಿ. ದೃಷ್ಟಿಯ ಬಗ್ಗೆ ಕೆಲವಷ್ಟು ಮಾಹಿತಿಗಳನ್ನು ತಿಳಿಸಿಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಯಕಿ ದೃಷ್ಟಿ. ದೃಷ್ಟಿಯ ನಿಜವಾದ ಹೆಸರು ಅರ್ಪಿತಾ ಮೊಹಿತೆ ಅಂತ. ಇವರು ಹುಟ್ಟಿದ್ದು ಬ್ಯಾಂಗ್ಳೂರಿನಲ್ಲಿ. ಅಟ್ ಪ್ರೆಸೆಂಟ್ ಅವರು ಇರೋದು ಕೂಡ ಬ್ಯಾಂಗ್ಳೂರಿನಲ್ಲಿ. ಇವರು ಪ್ರೊಫೆಷ್ನಲಿ ಆ್ಯಕ್ಟರ್ ಮತ್ತು ಮೇಕಪ್ ಆರ್ಟಿಸ್ಟ್ ಕೂಡ ಆಗಿದ್ದಾರೆ. ಹಾಗೆ ಈ ಮೊದಲು ಕೂಡ ನೀವು ಇವರನ್ನು ನೋಡಿರ್ತೀರಿ. ಎಲ್ಲಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಉದಯ ಟಿವಿಯ ಆನಂದ ರಾಗ ಎನ್ನುವಂತಹ ಧಾರಾವಾಹಿಯಲ್ಲಿ ಭಾವನಾ ಎನ್ನುವಂತಹ ಪಾತ್ರದ ಮೂಲಕ ಮಿಂಚಿದ್ದಾರೆ. ಈಗ ಮತ್ತೆ ಕರ್ನಾಟಕ ಜನತೆಗೆ ವಿಜಯ್ ಸೂರ್ಯ ಅವರ ಜೋಡಿಯಾಗಿ ದೃಷ್ಟಿ ಬೊಟ್ಟು ಧಾರಾವಾಹಿಯಲ್ಲಿ ನಾಯಕ ನಟಿಯಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಈ ಒಂದು ಧಾರಾವಾಹಿಯಲ್ಲಿ ದೃಷ್ಟಿ ಅಂತ ಹೇಳಿದ್ರೆ ಅರ್ಪಿತಾ ಅವರ ಒಂದು ನಟನೆ ಯಾವ ರೀತಿ ಇರತ್ತೆ ಅಂತ ಕಾದ್ ನೋಡಬೇಕಾಗಿದೆ. ಯಾರೆಲ್ಲ ಈ ಒಂದು ಸೀರಿಯಲ್ಗಾಗಿ ವೇಟ್ ಮಾಡ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ. ಹಾಗೆ ಇವರ ಬಗ್ಗೆ ಹೆಚ್ಚಿನ ಮಾಹಿತಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.